ಸ್ಟ್ರೀಟಲ್ಲಿ ನೋಡ್ತಾ ಇದ್ದೀರಾ, ಸ್ಟ್ರೀಟ್ ರಾಡ್ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇವತ್ತು ನಮ್ಮ ವಿಡಿಯೋ ಬಂದು ಸ್ಟ್ರೀಟ್ ರಾಡ್ ಮೇಲ್ಗಡೆ ಇರುತ್ತೆ. ಬನ್ನಿ ಸ್ಟ್ರೀಟ್ ರಾಡ್ನ ಸ್ಟಾರ್ಟ್ ಮಾಡಿಕೊಂಡು ಶುರು ಮಾಡೋಣ. ಯಾವ ಲೆವೆಲಿಗೆ ಬಿಸಿಲೈತೆ ಅಂತಂದರೆ iPhone needs to cool down ಅಂತ ಬರ್ತೈತೆ. Harley Davidson Street Rod 750 ಅಂತ ಕರೀತಾರೆ. ಈ ಗಾಡಿ ಯಾವುದರ ಬೇಸ್ ಆಗಿ ಬರುತ್ತೆ ಅಂತಂದರೆ, ಈ ಸ್ಟ್ರೀಟ್ 750ನ ನೀವು ಕೇಳಿರ್ಬೋದು. ಹಾರ್ಲೆ ಡೇವಿಡ್ಸನಲ್ಲಿ ಅತಿ ಚೀಪೆಸ್ಟ್ ಗಾಡಿ Harley Davidson ಲೈನಪ್ಪಲ್ಲಿ ಅಂತಂದರೆ ಸ್ಟ್ರೀಟ್ 750 ಆಗಿತ್ತು. ಅದಾದ ಮೇಲೆ 2014ರಲ್ಲಿ ಸ್ಟ್ರೀಟ್ 750 ಬರುತ್ತೆ. ಅಲ್ಲಿಂದ 2021ವರೆಗೂ ಇತ್ತು, ಆವಾಗ ಡಿಸ್ಕಂಟಿನ್ಯೂ ಆಗಿದ್ದು. ಇದು ನನ್ನ ಪ್ರಕಾರ 2017ರಲ್ಲಿ ಬರುತ್ತೆ. 2017ರಿಂದ 2021ವರೆಗೂ ಈ ಗಾಡಿ ಇತ್ತು. ಯೂಶಲಿ ಏನು ಗೊತ್ತಾ, ಸ್ಟ್ರೀಟ್ ರಾಡ್ನ ಓಡ್ಸೋಕ್ಕಾಗಲ್ಲ. ಯಾಕೆ ಓಡ್ಸೋಕ್ಕಾಗಲ್ಲ? ಹೈಟು ವೆಯ್ಟು ಚೆನ್ನಾಗಿರೋರು ಈ ಗಾಡಿನ ಯಾವುದೇ ಕಾರಣಕ್ಕೂ ಓಡ್ಸೋಕ್ಕಾಗಲ್ಲ. ರೀಸನ್ ಬಂದು ಇದು ಫುಲ್ ಅಪ್ರೈಟ್ ಪೊಸಿಷನಲ್ಲಿ ಕೂತ್ಕೋತೀವಿ ಗಾಡಿ ಮೇಲೆ. ಇದನ್ನು ನೋಡಿದ ತಕ್ಷಣ ನೀವು Street Rod 750 ಅಂತ ಹೇಳ್ಬೋದು. ಹೇಗೆ Street Rod 750 ಅಂತ ಹೇಳ್ತೀರಾ ಅಂತಂದರೆ, ಕಲರ್ ಸ್ಕೀಮ್ ಏನಿದೆ ಇದೊಂಥರ ಫುಲ್ ಬ್ಲ್ಯಾಕಲ್ಲಿ ಬರುತ್ತೆ, ಇಲ್ಲ ಅಂತಂದರೆ ಈ ಥರ ಒಂದು ಗ್ರೇ ಫಿನಿಷಲ್ಲಿ ಬರುತ್ತೆ ಒಂದು. ಅದಾದಮೇಲೆ ನಿಮಗೆ ಹಿಂದಗಡೆ ಶಾಕ್ಸ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ರೆಡ್ ಕಲರಲ್ಲಿ ಬರುತ್ತೆ. ಅದರಲ್ಲಿ ನಾರ್ಮಲ್ ಬರುತ್ತೆ, ಇದರಲ್ಲಿ ಗ್ಯಾಸ್ ಚಾರ್ಜ್ ಸಸ್ಪೆನ್ಷನ್ ಸಿಗುತ್ತೆ. ಫ್ರಂಟಲ್ಲಿ ಅದರಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬಂದರೆ, ಅದರಲ್ಲಿ ಅಂತಂದರೆ ನಾನು ಸ್ಟ್ರೀಟ್ 750 ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ 43 mm USD ಸಿಗುತ್ತೆ. ಸೊ USD suspension ಕೊಟ್ಟಿದ್ದಾನೆ. ಇನ್ನೂ ಒಂದು ಏನು ಡಿಫ್ರೆನ್ಸ್ ಬರುತ್ತೆ ಅಂತಂದರೆ, ಇದರಲ್ಲಿ ನೀವು ಡ್ಯುಯಲ್ ಡಿಸ್ಕ್ ಬ್ರೇಕ್ನ ನೋಡ್ತಾ ಇದ್ದೀರಾ, ಅದರಲ್ಲಿ ಸಿಂಗಲ್ ಡಿಸ್ಕ್ ಬ್ರೇಕ್ ಮಾತ್ರ ಬರೋದು, ಈ ಥರ ಡ್ಯುಯಲ್ ಸಿಗೋದಿಲ್ಲ. ಫ್ರಂಟಲ್ಲಿ ಮಾಸ್ಕ್ ಕೂಡ ಡಿಫ್ರೆಂಟಾಗಿ ಬರುತ್ತೆ. ಇದು ಸ್ಟ್ರೀಟ್ 750ಲಿ ಬೇರೆ ಥರ ಇರುತ್ತೆ. ಸೊ ಇದು ಒಂದಷ್ಟು ವಿಚಾರಗಳು. ಅದಾದಮೇಲೆ ಮೇಯ್ನಾಗಿ ಇನ್ನೊಂದು ವಿಚಾರ ಏನು ಅಂತಂದರೆ, ಈ ಗಾಡಿ ನಿಮಗೆ ರಿಲ್ಯಾಕ್ಸ್ಡ್ ಪೊಸಿಷನಲ್ಲಿ ಓಡಿಸೋದಕ್ಕೆ ಸ್ಟಾಕಲ್ಲಿ ಬರೋದಿಲ್ಲ. ನಿಮಗೆ ಫುಟ್ ಪೆಗ್ ಇಲ್ಲಿ ಬರುತ್ತೆ. ಹೈಟ್ ಜಾಸ್ತಿ ಇದ್ದವರು ಈ ಗಾಡಿನ ಓಡಿಸೋದಕ್ಕಾಗಲ್ಲ. ಒಂದು ಅಪ್ರೈಟ್ ಪೊಸಿಷನಲ್ಲಿ ಕೂತ್ಕೊಂತೀರಾ, ರಿಲ್ಯಾಕ್ಸ್ಡಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಇದು ಆಫ್ಟರ್ ಮಾರ್ಕೆಟ್ ಅವ್ರು ಹಾಕಿರೋದು ನೋಡಿ, ಇಲ್ಲಿಂದೆಲ್ಲ ಬಂದು ಇಲ್ಲಿಂದ ಬಂದು ಏನೇನೋ ಆಗಿದೆ. ಸೊ ಆಫ್ಟರ್ ಮಾರ್ಕೆಟ್ ಆಕ್ಸೆಸರಿ ಇದು.
ಹಾರ್ಲಿಲಿ ಸೌಂಡ್ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಆ ಹಾರ್ಲಿ ಇಷ್ಟ ಆಗಲ್ಲ. ಹಾರ್ಲಿ ಒಂದೇ ಅಂತಲ್ಲ, ಸೂಪರ್ ಬೈಕ್ಗಳು ಕೂಡ ಇಷ್ಟ ಆಗಲ್ಲ. ಏನು ಮಾಡ್ತೀರಾ, ಕೆಲವೊಬ್ಬರು exhaust ಹಾಕ್ಕೊಂಡು ನೆಮ್ಮದಿಯಾಗಿ ಹೋಗ್ತಾರೆ, ಅವ್ರಿಗೆ ಕೇಳಂಗಿರಲಿ ಅನ್ನೋ ಲೆವೆಲ್ಗೆ ನಿಧಾನಕ್ಕೆ ಹೋಗ್ತಾರೆ. ಇನ್ನು ಕೆಲವರು ಅದೇ ಬೇಕಾಗಿ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಪರ್ಚಾಡ್ಕೊಂಡು ಮಾಡ್ತಾರೆ.
ಅದೇ ಮೇಜರ್ ಪ್ರಾಬ್ಲಮ್ಮು.
ಕಂಪ್ಲೀಟ್ ಮೆಟಲ್ ಗಾಡಿ ಇದು. ನೀವು ಎಲ್ಲಿ ಮುಟ್ಟಿದ್ರೂ ಮೆಟಲ್ ಸಿಗುತ್ತೆ. ಇಲ್ಲೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ಗಳು ಹಾಕಿದ್ದಾರೆ, ಬಟ್ ಆಲ್ಮೋಸ್ಟ್ ನೋಡಿ ಇದೆಲ್ಲ ಮೆಟಲ್ ಏನೇ ಇದು. ಸೊ ಆಲ್ಮೋಸ್ಟ್ ಮೆಟಲ್ ಏನೇ ಈ ಗಾಡಿ. ಇನ್ನೊಂದು ಡಿಫ್ರೆನ್ಸ್ ಏನಾಗುತ್ತೆ ಅಂತಂದರೆ, ಅಪ್ರೈಟ್ ಕೂತ್ಕೊಳ್ಳೋದ್ರಿಂದ ಸ್ಟ್ರೀಟ್ ರಾಡ್ ಅಂತ ಹೆಸರಿಟ್ಟಿರೋದ್ರಿಂದ ಹ್ಯಾಂಡಲ್ ಬಾರ್ ಏನಿದೆ ಸ್ಟ್ರೈಟ್ ಹ್ಯಾಂಡಲ್ ಬಾರ್ ಬರುತ್ತಿದು ನಿಮಗೆ. ಅದರಲ್ಲಿ ಎಗೈನ್ ಸ್ವಲ್ಪ ಹಿಂಗೆ ಸ್ವಲ್ಪ ಬೆಂಡಾಗಿ ಬರುತ್ತೆ, ರಿಲ್ಯಾಕ್ಸ್ಡ್ ಆಗಿರುತ್ತೆ. ಇದು ಸ್ಟ್ರೈಟ್ ಹ್ಯಾಂಡಲ್ ಬಾರ್ ಇದಕ್ಕೆ ಸಿಗುತ್ತೆ ನಿಮಗೆ.
ಹಾರ್ಲಿ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತು. Harley is not meant for speeding. Speed ಮಾಡೋದು ಹಾರ್ಲಿಗಳು ತಗೊಂಡು ಏನು ಪ್ರಯೋಜನಕ್ಕಿಲ್ಲ. ಹಾರ್ಲಿಗಳೆಲ್ಲ ನೋಡಿದಾಗ ನಾನು ಹಾರ್ಲಿನ ಮಿಸ್ ಮಾಡ್ಕೋತಾ ಇದ್ದೀನಿ. ನನ್ನ Harley by the way sale ಆಗೋಯ್ತು. ಇನ್ನು ಹಾರ್ಲಿ ಮಾತು ಮಾತಾಡೋಂಗಿಲ್ಲ.
ಸೊ ಈ ಇಂಜಿನ್ ಬಂದು ನಿಮಗೆ ಸೇಮ್ ಆ್ಯಸ್ ಸ್ಟ್ರೀಟ್ 750 ಇಂಜಿನು. ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಪವರ್ ಫಿಗರ್ಸಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಅದರಲ್ಲೂ ಮೇಯ್ನ್ಲಿ ಟಾರ್ಕ್ ಫಿಗರಲ್ಲಿ ಡಿಫ್ರೆನ್ಸ್ ಬರುತ್ತೆ. And character of the engine ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದಾರೆ. ಈ ಇಂಜಿನ್ನ ರೆವಲ್ಯೂಷನ್ ಎಕ್ಸ್ ಅಂತ ಕರೀತಾರೆ. ವಿ ಟ್ವಿನ್ ಇಂಜಿನ್ನು 60 ಡಿಗ್ರಿಲಿ ಪ್ಲೇಸ್ಮೆಂಟ್ ಆಗಿದೆ. ಇಂಜಿನ್ ಬಂದು 749 cc air cooled ಅಲ್ಲ, ಜನರಲಿ ನೀವು ಏರ್ ಕೂಲ್ಡ್ ನೋಡಿರ್ತೀರ. ಸ್ಟ್ರೀಟ್ 750 ಹಾಗೂ ಸ್ಟ್ರೀಟ್ ರಾಡ್ ಬಂದು ನಿಮಗೆ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಇದೆ. ಸೊ ಲಿಕ್ವಿಡ್ ಕೂಲ್ಡ್ಗೆ ರೇಡಿಯೇಟರ್ ಮುಂದೆಗಡೆ ಇದೆ, ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ದೊಡ್ಡ ರೇಡಿಯೇಟರ್ ಕೊಟ್ಟಿದ್ದಾರೆ.
ಆದರೂ ಅವನಜ್ಜಿ ಟಾರ್ಕ್ ಇದೆಯಲ್ಲ, ನೆಮ್ಮದಿ ಗುರು ಈ ಟಾರ್ಕ್.
ಯಾವತ್ತು ತಮ್ಮ BHPನ ಇವರು ಮೆನ್ಷನ್ ಮಾಡೇ ಇಲ್ಲ. ಟಾರ್ಕ್ ಫಿಗರ್ಸ್ ಬಗ್ಗೆ ಮಾತಾಡೋದಾದರೆ 64 ನ್ಯೂಟನ್ ಮೀಟರ್ ಟಾರ್ಕು ಈ ಗಾಡೀಲಿ ಬರೋದು. ಈ ಸ್ಟ್ರೀಟ್ 750ಲಿ ನಿಮಗೆ 59 ನ್ಯೂಟನ್ ಮೀಟರ್, ಆಲ್ಮೋಸ್ಟ್ 5 ಟಾರ್ಕ್ ಡಿಫ್ರೆನ್ಸು ಈ ಗಾಡೀಲಿ ಬರ್ತಾ ಇದೆ. ಅಂದರೆ ಇದರಲ್ಲಿ ಜಾಸ್ತಿ ಇದೆ, 64 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ.
ಇದನ್ನು ಯಾರು ನಮ್ಮವರು ಹಾರ್ಲಿ ಇಂಜಿನ್ ಅಂತ ಕನ್ಸಿಡರೇ ಮಾಡಲಿಲ್ಲ. ಸ್ಟ್ರೀಟ್ 750, ಸ್ಟ್ರೀಟ್ ರಾಡ್ದು ಎಲ್ಲ ಒಂದೇ ಇಂಜಿನ್ನು. ಸ್ಟ್ರೀಟ್ ರಾಡಲ್ಲಿ ಏನಾಗುತ್ತೆ, ಸ್ವಲ್ಪ ಪವರ್ ಫಿಗರ್ ಜಾಸ್ತಿ ಬರುತ್ತೆ ನಿಮಗೆ.
ರಾಡ್ ಬೇಸಿಕಲಿ ಸ್ಟ್ರೀಟ್ ಪರ್ಪಸ್ಗೆ ಅಂತ ಯೂಸ್ ಮಾಡಿರೋದು, ಸ್ಪೋರ್ಟಿಯರ್, ಮೋರ್ ಸ್ಪೋರ್ಟಿಯರ್ ಅಂತ ಕರಿಬೋದು. ಸ್ಟ್ರೀಟ್ 750 ಏನಿದೆ ಕ್ರೂಸರ್ ಲೆಕ್ಕ, ಕ್ರೂಸರ್ ಥರನೇ ಫುಟ್ ಪೆಗ್ಸ್ ಎಲ್ಲ ಇದರಲ್ಲಿ ಹೆಂಗೆ ನೋಡ್ತಾ ಇದ್ದೀರಾ ಇಷ್ಟಿರಲ್ಲ, ಒಂದು ಸ್ವಲ್ಪ ಮುಂದೆ ಬಂದು ನೀಟಾಗಿ ರಿಲ್ಯಾಕ್ಸ್ಡಾಗಿ ಕೂತ್ಕೊಂಡು ಓಡಿಸೋ ಥರ ಇರುತ್ತೆ.
13.1 ಲೀಟ್ರು ಟ್ಯಾಂಕು. ಮೈಲೇಜ್ ಎಲ್ಲ ಏನಿಲ್ಲ ಅಂತಂದರೂ ಒಂದು ಸೇಮು ನಮ್ಮದು ಐರನ್ 883 20ರವರೆಗೂ ಬರೋದಪ್ಪ. ಇದು ನನ್ನ ಪ್ರಕಾರ ಎಕ್ಸಾಸ್ಟ್ ಎಲ್ಲ ಐತೆ, ಒಂದು 12, 13, 14 ಈ ರೇಂಜಲ್ಲಿ ಇರ್ತದೆ ಇದು.
Harley Davidson ಅಂತ ಇಲ್ಲಿ ಬರ್ದಿದೆ, 750 ಅಂತ ಇಲ್ಲಿ ಬರ್ದಿದೆ, ಸ್ಟ್ರೀಟ್ ರಾಡ್ ಅಂತ ಇಲ್ಲಿ ಕಾಣುತ್ತೆ ನಿಮಗೆ. ಇದೇನಿದು ಆ್ಯಕ್ಚುಲಿ ಅಂತಂದರೆ, ನೀವು ಇಲ್ಲಿಂದ ಎರಡು ಓಪನಿಂಗ್, ಇಲ್ಲಿ ಓಪನಿಂಗ್ ಇದೆ ನೋಡಿ, ಇದು ಫಿಲ್ಟರ್ ಬಾಕ್ಸ್, ಇದು ಏರ್ ಫಿಲ್ಟರ್ ಇದೆ ಇದ್ರೊಳಗಡೆ. ಥ್ರಾಟಲ್ ಬಾಡಿ ನೋಡಿ ಇಲ್ಲೇ ಇದೆ. ಸೊ ಥ್ರಾಟಲ್ ಬಾಡಿಗೆ ಏರ್ ಫಿಲ್ಟರು ಸೈಡಿಂದ ಕನೆಕ್ಟ್ ಆಗಿರುತ್ತೆ. ಹಾರ್ಲಿ ಡೇವಿಡ್ಸನಲ್ಲಿ ನೀವು ಯಾವಾಗಾದ್ರೂ ರೈಟ್ ಸೈಡ್ ಆಫ್ the ಇಂಜಿನಲ್ಲಿ ಈ ಥರ ಒಂದು ದೊಡ್ಡ ಯೂನಿಟ್ನ ನೀವು ನೋಡಿದ್ರೆ ಅದು ಏರ್ ಫಿಲ್ಟರ್ ಬಾಕ್ಸು, ಬೇರೆ ಏನು ಅಂತಲೂ ಕನ್ಫ್ಯೂಸ್ ಆಗಬೇಡಿ. ನಾವು ನಮ್ಮ ಐರನ್ 883ಲೂ ಕೂಡ ಇತ್ತು, ಅಲ್ಲೇ ಬರ್ದಿತ್ತು ಐರನ್ 883 ಅಂತ. ಅದಕ್ಕೆ BMC air filter ಹಾಕಿದ್ವಿ. ನಾನೆಲ್ಲ ನನ್ನ ಐರನ್ 883 ನಾನು ನೆನಪಿಸ್ಕೊಂತ ಇದ್ದೀನಿ ಅಲ್ವಾ? ನೆನಪೆಲ್ಲ ಯಾವತ್ತೂ ಮರೀದೇ ಇರೋ ಅಂಥದ್ದು ವಿಚಾರಗಳು. ಇರಲಿ, ಇಷ್ಟೊಂದು ನೆನಪಿಸ್ಕೊಂತ ಇದೆಯಾ, ಯಾಕೆ ಕೊಟ್ಬಿಟ್ಟೆ ಗುರು ಅಂತಂದರೆ ಎರಡೆರಡು ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಗುರು.
883 ಎಲ್ಲ 5 ಸ್ಪೀಡ್ ಗೇರ್ ಬಾಕ್ಸು, ಇದು 6 ಸ್ಪೀಡ್ ಗೇರ್ ಬಾಕ್ಸು. ಮಿಸ್ಸಿಂಗ್ ಏನು ಅಂತಂದರೆ ನಿಮಗೆ ಆ ಪೊಟ್ಯಾಟೊ ಪೊಟ್ಯಾಟೊ ಸೌಂಡ್ ಬರಲ್ಲ.
ನಿಂತು ನಿಂತು ಈ ಗಾಡಿಗಳದ್ದು ಒಂದೊಂದು ಬ್ಯಾಟ್ರಿಗಳು ಹಾಕ್ಸ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ. ಟೈರ್ ಸೈಜ್ ಬಂದು ಹಿಂದೆಗಡೆ ನಿಮಗೆ 160 60 17 ಟೈರ್ ಬರುತ್ತೆ. 6 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಅದಾದಮೇಲೆ ಆ್ಯಸ್ ಯೂಶುವಲ್ ನಿಮಗೆ ಚೈನ್ ಡ್ರಿವನ್ ವೆಹಿಕಲ್ ಅಲ್ಲ ಇದು. ಹಾರ್ಲೀಸಲ್ಲಿ ನೀವು ಮೋಸ್ಟ್ ಕಾಮನ್ ಆಗಿ ನೀವು ನೋಡ್ಬೋದಾಗಿರೋದಂಥದ್ದು ಬೆಲ್ಟ್ ಡ್ರಿವನ್. ಈ ಬೆಲ್ಟ್ಗಳೆಲ್ಲ ಹೆಂಗೆ ಅಂತಂದರೆ 1 ಲಕ್ಷ ಕಿಲೋಮೀಟ್ರ್ ಆದ್ರೂ ಹೋಗಲ್ಲ, ಅದಕ್ಕೆ ಒಳಗಡೆ ಹೋಗಿರೋ ಅಂಥ ಚಾನ್ಸಸ್ಗಳು ನಾವು ಸದ್ಯಕ್ಕೆ ಯಾವುದನ್ನು ಕೇಳಿಲ್ಲ. ಇದೊಂಚೂರು ಚಿಕ್ಕ ಬೆಲ್ಟ್ ಬರುತ್ತೆ ಗಾಡಿಗೆ, ನಮ್ಮದೆಲ್ಲ ದೊಡ್ಡದಾಗಿತ್ತು.
ಆಮೇಲೆ ಇನ್ನೊಂದೇನು ಗೊತ್ತಾ, ಲಿಕ್ವಿಡ್ ಕೂಲ್ಡು ಸ್ವಲ್ಪ ಕಂಪ್ರೆಷನ್ ವೈಸ್ ಚೆನ್ನಾಗಿರೋದ್ರಿಂದ ಈ ಗಾಡಿ ಪವರ್ ಇಮಿಡಿಯೇಟ್ ಎತ್ಕೊಳ್ಳುತ್ತೆ.
ಫ್ರಂಟಲ್ಲಿರೋರು ಭಾಳ ಆರಾಮಾಗಿ ಕೂತ್ಕೋಬೋದು, ಹಿಂದಗಡೆ ಸ್ವಲ್ಪ ಬೇಸ್ ಚಿಕ್ಕದಾಗಿರೋರು ನೆಮ್ಮದಿಯಾಗಿ ಕೂತ್ಕೋಬೋದು. ಇವ್ರು ಎಲ್ಲೂ LED ಕೊಟ್ಟಿಲ್ಲ ಗುರು, ಎಲ್ಲ ಆಲೋಜನ್ ಕೊಟ್ಟಿದ್ದಾರೆ. Halogen, halogen, halogen. ಆಮೇಲೆ ಈ ಲಿವರ್ಗಳು ನೋಡಿ ಒಂದೊಂದು ಯಾವ ಸೈಜಲ್ಲಿ ಐತೆ ಅಂತ, ಸಿಕ್ಕಾಪಟ್ಟೆ heavy heavy gauge.
Switch gears ಎಲ್ಲ ನಿಮಗೆ ನಾರ್ಮಲ್ ಹಾರ್ಲಿ ಸ್ವಿಚ್ ಗೇರ್ಸ್ಗಳಿಲ್ಲ.
ಇಂಡಿಕೇಟ್ರ್ ಈ ಥರ ಇದೆ, ಆನ್ನು ಎಲ್ಲ ಸಿಂಪಲ್ಲಾಗಿ ಕೊಟ್ಟಿದ್ದಾನೆ. ಅದರಲ್ಲಿ ನಮಗೆ 883ಲೆಲ್ಲ ಕಾಂಪ್ಲಿಕೇಟೆಡ್ ಅನ್ಸೋದು. ಸೊ ಇಲ್ಲಿ ಕಿಲ್ ಸ್ವಿಚ್ ಇದೆ, ಇಲ್ಲಿ ಮಾಮೂಲಿ ಸೆಲ್ಫ್ಗೆ ಬಟನ್ ಇದೆ. ಕೀ ಹಾಕೋದೇ ಒಂಥರ ಅಜೀಬು ಗುರು. ಇದರಲ್ಲಿ ಕೀ ಹಾಕೋಕೆ ಜಾಗ ನೋಡಿ ಇಲ್ಲಿ ಒಳಗಡೆ Harley Davidson ಕೀ. ಈ ಕೀ ಮಾತ್ರ ಬಹಳ ಸಿಂಪಲ್ ಆಗಿರ್ತದೆ. ಸೊ ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಚಿಕ್ಕದೊಂದು LCD panel ಬರುತ್ತೆ. ಆನ್ ಮಾಡಿದ ತಕ್ಷಣ ನಿಮ್ಗೆ ಒಂದಷ್ಟು ಇಂಡಿಕೇಷನ್ಸ್ಗಳು ಕಾಣಿಸ್ತಾ ಇದೆ. 200ವರೆಗೂ ಟಾಪ್ ಸ್ಪೀಡ್ನ ಹೋಗುತ್ತೆ ಅಂತ ತೋರಿಸ್ತಾ ಇದೆ, ಕಿಲೋಮೀಟ್ರ್ ಪರ್ ಅವರ್, ಮೈಲ್ಸ್ ಎಲ್ಲ. ನೆಕ್ಸ್ಟ್ ಆನ್ ಮಾಡ್ಕೊಂಡ್ರೆ ನಿಮ್ಗೆ ABS ಎಲ್ಲನೂ ಇದೆ ಇದರಲ್ಲಿ. ಈ ಗಾಡೀಲಿ ABS ಬರುತ್ತೆ ಮುಖ್ಯವಾಗಿ. ಗೇರು, RPM, ಎಷ್ಟು ಕಿಲೋಮೀಟರ್ ಓಡೋ ಸ್ಪೀಡು, ಟೈಮು ಎಲ್ಲನೂ ತೋರಿಸುತ್ತೆ.
ಇದು ಆ್ಯಕ್ಚುಲಿ ಹಿಂಗೆಲ್ಲ ಪ್ಲೇಸ್ ಮಾಡೋದು ಕಾಲು. ಇಲ್ಲಿ ನೋಡಿ, ಇಲ್ಲಿದೆ, ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ಇದು ಮೇಲ್ಗಡೆ ಬರುತ್ತೆ, ಇಂಜಿನ್ ಹೀಟು ಡೈರೆಕ್ಟ್ ಪ್ಯಾಂಟ್ ಒಳಗಡೆ ಹೊಡೆಯುತ್ತೆ.
ಒಂದು ಸತಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಈ ಗಾಡಿದು ಆಲ್ರೆಡಿ ಕತೆನ.
ಹೇಗನ್ನಿಸ್ತು ಈ ಬೈಕು ನಿಮಗೆ? ಒಂಥರ ಚೆನ್ನಾಗಿದೆ ಅಲ್ವಾ? ಒಂಥರ ಕಾಂಪ್ಯಾಕ್ಟ್ ಆಗಿದೆ ಅಲ್ವಾ? ನನ್ನ ಕೇಳಿದ್ರೆ ನಿಮಗೆ ಆ ಟ್ರೂ Harley Davidson ಫೀಲ್ ಒಂದು ಈ ಗಾಡೀಲಿ ಸಿಗೋದಿಲ್ಲ, ಸೌಂಡ್ ಸಮೇತ ಸೇರಿ. ಬಟ್ ಒಂದು ಬೇಸಿಕ್ ಮಿನಿ ಹಾರ್ಲಿ ಡೇವಿಡ್ಸನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಇರೋರಿಗೆ this is one of the options. ಇವತ್ತು ನೀವೊಂದು ಹೊಸ GT ತಗೊಳ್ಳೋ ಪ್ರೈಸಲ್ಲಿ ಈ ಗಾಡಿಗಳು ಸಿಕ್ಬಿಡ್ತದೆ, ತುಂಬ ಚೆನ್ನಾಗಿರೋದೇ ಸಿಕ್ಬಿಡುತ್ತೆ. ಬಟ್ ಮೇಂಟೆನೆನ್ಸ್ ಕೂಡ ಹಂಗೆ ಇರುತ್ತೆ, ಮೇಂಟೆನೆನ್ಸ್ ಕೂಡ ನೀವು ನೋಡ್ಕೊಂಡು ಮಾಡಬೇಕು. ಈ ಇಂಜಿನ್ಸ್ ಎಲ್ಲ ಹೆಂಗೆ ಗೊತ್ತಾ, ತುಂಬ ರಿಲೇಬಲ್ ಇಂಜಿನ್ಸ್ಗಳು. ಈ ಇಂಜಿನ್ಸ್ಗಳಿಗೆ ನೀವು ಕರೆಕ್ಟಾಗಿ ಮೇಂಟೆನೆನ್ಸ್ ಕೊಡಲಿಲ್ಲ ಅಂತಂದರೆ ಅದಕ್ಕೆ ಬೇಕಾಗಿದ್ದು ಪ್ರಾಬ್ಲಮ್ಸ್ ಆಗುತ್ತೆ. Any engine for that matter. ಕೆಲವೊಂದು ಇಂಜಿನ್ಸ್ಗಳು ಕಂಪ್ನಿಯಿಂದನೇ ಬಂದಿರೋವು, ಎಷ್ಟೋ ಇಂಜಿನ್ಸ್ಗಳು ನಮಗೆ ರಿಲೇಬಲ್ ಅಲ್ಲ ಅನಿಸುತ್ತೆ. ಅನ್ಲೈಕ್ ಈ KTM ಎಲ್ಲ ಇದೆಯಲ್ಲ, ಸೊ ಈ ಗಾಡಿಗಳದೆಲ್ಲ ಇಂಜಿನ್ನು ತುಂಬ ಜನ ರಿಪೋರ್ಟ್ ಮಾಡಿರೋ ಥರ ರಿಲೇಬಲ್ ಅಲ್ಲ. ಇವೆಲ್ಲ ಏನು ನಿಮಗೆ 50,000 1 ಲಕ್ಷ ಕಿಲೋಮೀಟ್ರ್ ಓಡಿದ್ರು ಏನೂ ಆಗಲ್ಲ, ಆ ಥರ ಬಿಲ್ಡ್ ಕ್ವಾಲಿಟಿ ಅವ್ರದ್ದಿರತ್ತೆ. ನೀಟಾಗಿ ಮೇಂಟೈನ್ ಮಾಡಬೇಕಷ್ಟೆ.
Street Rod ತಗೊಳ್ಳೋಣ ಅಂತ ಹೋಗಿದ್ದೆ, ದುಡ್ಡಿರಲಿಲ್ಲ. ಆಮೇಲೆ ಕೆಲವು ವರ್ಷಗಳಾದಮೇಲೆ ಐರನ್ 883ಗೆ ಹೋದೆ. ಈಗ ಐರನ್ 883ಯಿಂದ ಬುಜಾ.
ತಗೊಂಬನ್ನಿ.
ಸರ್ RX kid ಅಂತ ನಿಮ್ಮ ಫಾಲೋವರ್ ಸರ್ ನಾನು.
RX speed ಅಂತನಾ?
RX kid.
RX kid.
ಹಾಂ, ನಿಮ್ಮ ಫಾಲೋವರ್ ನಾನು.
ಓ ಹೌದಾ, ಓಕೆ.
ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ, ಲೈಕ್ ಮಾಡ್ತೀನಿ ಹಾಂ.
ಹಾಯ್ ಹಾಯ್, ನೋಡ್ತಾ ಇರಿ ಈಗ. ಹಾಂ, ಒಂದು ವಿಕ್ಟರು, ಒಂದು ಝೆಡ್ಡು.
RX ಇದು ಝೆಡ್ ತಗೊಂಡು ಹೋಗ್ತಾರೆ ರಿಸ್ಟೋರ್ ಮಾಡೋಕ್ಕೆ.
ಹೌದಾ,
ನಾನು RX restore ಮಾಡೋದು. ನನ್ನ ಪೇಜು ಇದೆ ಇನ್ಸ್ಟಾಗ್ರಾಮಲ್ಲಿ.
RX kid ಅಂತನಾ?
ಹಾಂ, RX kid ಅಂತ. Thank you sir.
ಆಯ್ತು ಆಯ್ತು.
ಓಕೆ.
ಏನು ಹೇಳೋದು, ಎವ್ರಿ ವೆಹಿಕಲ್ಲು ಕ್ಯಾರೆಕ್ಟರೇ ಡಿಫ್ರೆಂಟ್. ಹಾರ್ಲಿಲೇ ಎರಡು ಥರ ಕ್ಯಾಟಗರಿ, ಎರಡು ಟೈಪ್ಸ್ ಇಂಜಿನ್.
Street Rod ಯಾರು ತಗೋಬೇಕು, ಸ್ಟ್ರೀಟ್ 750 ಯಾರು ತಗೋಬೇಕು ಅಂತೇಳಿ. ಅವತ್ತೆಲ್ಲ ನಿಮಗೆ 7.5, 8 ಲಕ್ಷ, 9 ಲಕ್ಷ ತನಕ ಈ ಸ್ಟ್ರೀಟ್ ರಾಡೆಲ್ಲ ಇತ್ತು. ಸ್ಟ್ರೀಟ್ 750 ಎಲ್ಲ ಒಂದು 6, 6.5 ಲಕ್ಷ, 7 ಲಕ್ಷ ತನಕ ಇತ್ತು. ಇದನ್ನು ಯಾರು ತಗೋಬೇಕು ಸ್ಟ್ರೀಟ್ನ ಅಂತಂದರೆ ರಿಲ್ಯಾಕ್ಸ್ಡಾಗಿ ಓಡಿಸ್ಬೇಕು, ಸ್ವಲ್ಪ ಲೈಟ್ ವೆಯ್ಟ್ ಇರುತ್ತೆ ಆ ಗಾಡಿ ಬಂದು. ಯಾಕಂತಂದರೆ ಇದರಲ್ಲಿ USD add ಆಗಿದೆ, ಡ್ಯೂಯಲ್ ಡಿಸ್ಕ್ ಎಲ್ಲ ಇದೆ. ಅದಾದಮೇಲೆ ಇದರಲ್ಲಿ ಸ್ವಲ್ಪ ಬೆಟರ್ ಕಾಂಪೊನೆಂಟ್ಸ್ ಇದೆ ಕಂಪೇರಬಲ್, ಯಾಕಂದ್ರೆ ದುಡ್ಡು ಜಾಸ್ತಿ ಕೊಡ್ತಾ ಇದ್ದೀವಿ. ಟೈರ್ ಸೈಜ್ ಕೂಡ ಜಾಸ್ತಿ ಆಗುತ್ತಂತೆ. ಕಡಿಮೆ ಬಡ್ಜೆಟಲ್ಲಿ ಬೇಕು ಅದೆಲ್ಲ ಇವತ್ತು ಏನೊಂದು 2, 2.5 ಲಕ್ಷಕ್ಕೆಲ್ಲ ಸಿಕ್ಬಿಡ್ತದೆ ನಿಮಗೆ. 3 ಲಕ್ಷ ಮ್ಯಾಕ್ಸಿಮಮ್ ಚೆನ್ನಾಗಿದ್ದರೆ. ಈ ಗಾಡಿಗಳೆಲ್ಲ ಇನ್ನೊಂದು ಲಕ್ಷ ಆಚೆ ಈಚೆ ಆಗುತ್ತೆ. ಕಾರ್ನರಿಂಗ್ಸ್ ಎಲ್ಲ ಈಸಿಯಾಗಿ ತೊಗೋಬೋದಂತೆ ಈ ಗಾಡಿಲಿ, ಅನ್ಲೈಕ್ ಕ್ರೂಸಿಂಗ್ ಕ್ಯಾಟಗರಿಗೆ ಬರುವಂಥ ಸ್ಟ್ರೀಟ್ 750 ಕಂಪೇರ್ ಮಾಡಿದ್ರೆ ಅಂಥವ್ರು ಈ ಗಾಡಿಗೆ ಹೋಗ್ಬೋದು. ಟ್ರೂ Harley Davidson ಲೆಕ್ಕ ಬೇಕು ಅಂತಂದರೆ ನಿಮ್ಗೆ ಏನೇ ಇದ್ದರೂ ಐರನ್ 883 ಮೇಲೇ, ಅದಕ್ಕಿಂತ ಕೆಳಗಡೆ ನಿಮಗೆ ಸಾಧ್ಯನೇ ಇಲ್ಲ. ಈ ಬೈಕಲ್ಲಿ ಸೀಟ್ ಹೈಟ್ ಕೂಡ ಜಾಸ್ತಿ ಇದೆಯಂತೆ ಅದಕ್ಕಿಂತ ಕಂಪೇರ್ ಮಾಡ್ತೀನಿ ಅಂತಂದರೆ. ಈ ಗಾಡಿಗಳು ಶಾರ್ಟ್ ರೈಡರ್ಸ್ ಇರ್ತಾರಲ್ಲ, ಹೈಟು ಎಟ್ಕಲ್ಲ ಕರೆಕ್ಟಾಗಿ ಅಂತಿರೋರಿಗೆ ಈ ಗಾಡಿ ಆಲ್ಮೋಸ್ಟ್ ಕೆಳಗಡೆನೇ ಇದೆ ನೋಡಿ. ಈ ಅವೆಂಜರ್ ನೋಡಿರ್ತೀರಲ್ಲ, ಅಷ್ಟು ಕೆಳಗೆ ಬರಲ್ಲ, ಇನ್ನೊಂಚೂರು ಮೇಲ್ ಬರುತ್ತೆ, ಹಂಗಿರುತ್ತೆ. ಜೊತೆಗೆ ವೆಯ್ಟ್ ಕೂಡ ಜಾಸ್ತಿ ಇರುತ್ತೆ ಈ ಗಾಡಿದು. ಝಡ್ ಹೆಂಗೆ ಆಗ್ಬಿಟ್ಟೈತೆ RXದು ಅಂತಂದರೆ ಸಿಗೋದೇ ಇಲ್ಲ ಅಂದ್ಕೊಳ್ಳಿ. ಈ ಗಾಡಿ ಪ್ರೈಸಲ್ಲಿ ಒಂದು ಝಡ್ ಸಿಗುತ್ತೆ, ಆಲ್ಮೋಸ್ಟ್ ಹಂಗೆ ಆಗ್ಬಿಟ್ಟಿದೆ. ಆ ಥರ ಹೈಪ್ಗಳು ಕೊಟ್ಬಿಟ್ಟಿದ್ದಾರೆ ಝಡ್ಡಿಗೆ, RXಗೆ. ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ ಗುರು. ಇಲ್ಲಿ ಇವತ್ತಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ಟ್ರೀಟ್ ರಾಡ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳ್ಕೊಳ್ಳೋ ಒಂದು ಆಸೆ ನನಗಿದೆ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಬಿಡ್ತೀನಿ.